ಹಾಯ್ ಫ್ರೆಂಡ್ಸ್, ನಿಮ್ಮ ಹತ್ರ ಕಾಮನ್ ಆಗಿ Instagram ಇರುತ್ತೆ ತಾನೆ? Instagram ಅಲ್ಲಿ ಒಂದು ಫ್ಯೂಚರ್ ಇದೆ. ಏನಪ್ಪಾ ಅಂತಂದ್ರೆ ನಿಮಗೆ ಗೊತ್ತಿರ್ಬೋದು ಆಲ್ಮೋಸ್ಟ್ ಆಲ್. ಅದ್ರಗಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಆಗಿ. ಏನು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನಿಮ್ಮ Instagram account ನ ಓಪನ್ ಮಾಡಿ, Instagram account ನ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ತ್ರೀ ಡಾಟೆಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ನಿಮಗೆ ಸ್ವಲ್ಪ ನಿಂತ್ಕೊಳ್ಳಿ, ಲೋಡ್ ಆಗ್ತಾ ಇರೋದು. ಇಲ್ಲಿ ಅಕೌಂಟ್ ಸೆಂಟರ್ ಇದೆ ಅಲ್ಲ, ಅಕೌಂಟ್ ಸೆಂಟರ್ ಮೇಲೆ ಕ್ಲಿಕ್ ಮಾಡಿ. Password and security ಅಲ್ಲೊಂದು ಕ್ಲಿಕ್ ಮಾಡ್ರಿ. ಅಲ್ಲಿ ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಪಾಸ್ವರ್ಡ್ ಅಂಡ್ ಸೆಕ್ಯೂರಿಟಿ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಏನ್ ಬರ್ತದ ಅಂದ್ರೆ ವೇರ್ your login ಅಂತ ಹೇಳಿ ಬರ್ತದ. ಅದು ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ್ಮೇಲೆ ಮತ್ತೆ ಅದ್ರ ಮೇಲೆ ಇನ್ನೊಂದ್ಸಲ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡ್ರಿ ಗಾರೆ, ನಿಮ್ಮ ಅಕೌಂಟ್ is login ಅವ. ಇದಕ್ಕೆ ಈಗ ಸಿಂಪಲ್ ಆಗಿ ರಿಮೂವ್ ಮಾಡ್ಬೇಕಪ್ಪ ಅಂತಂದ್ರ ಏನ್ ಮಾಡ್ಬೇಕಂದ್ರ ಸೆಲೆಕ್ಟ್ Device to logout ಅಂತ ಇದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ 1, 2, 3, 4, 5, 6, 7, 8, 9, 10, 10 ತವಲಿ ನಿಮ್ಮ ಅಕೌಂಟ್ login ಆಗ್ಯದ ಈಗ ಆಲ್ರೆಡಿ. ಇದಕ್ಕ ಲಾಗೌಟ್ ಹೊಡ್ರಿ. ಲಾಗೌಟ್ ಹೊಡೆದ್ರಪ್ಲೆ ನಿಮ್ಮ ಅಕೌಂಟ್ ಎಲ್ಲೆಲ್ಲಿ login ಆಗಿರ್ತದ ನೋಡಿ, ಅದು ಎಲ್ಲ ಹೋಗ್ಬಿಡ್ತದ. ಈಗ ನನ್ನ ಅಕೌಂಟ್ ನನ್ನ ಫೋನ್ದಾಗ ಒಂದ್ರದಾಗೆ login ಅದ. ಹಾಗಾಗಿ ನಿಮ್ ಫೋನ್ ನ ಆದಷ್ಟು Instagram password ಇಂದ ಸ್ಟ್ರಾಂಗ್ ಇಡ್ರಿ. ಸ್ಟ್ರಾಂಗ್ ಇಡೋದ್ರಿಂದ ನಿಮ್ ಫೋನ್ Instagram strong ಆಗಿರ್ತದ ಫೋನ್ ಪಾಸ್ವರ್ಡ್. ಹಂಗಾಗಿ ಯಾರು ಅಲ್ಲಿ ಇಲ್ಲಿ ಇದು ಮಾಡಕ್ ಹೋಗ್ಬೇಡ್ರಿ. ಮತ್ತೆ ಇಲ್ಲಿ ಇನ್ನೊಂದ್ಸಲ ಬಂದು ಕ್ಲಿಕ್ ಮಾಡ್ಕೊಂಡ್ ನೋಡ್ರಿ ಮತ್ತೆ ಎಲ್ಲೆಲ್ಲಿದೆ ಅಂತ ಹೇಳಿ. ಇವಾಗ ಎಲ್ಲಿ ಇಲ್ಲ, ನಂದಂತೂ ಎಲ್ಲ ಲಾಗೌಟ್ ಆಗಿದೆ. ನಿಮ್ದು ನೋಡ್ರಿ, ನಂದಂತೂ ಲಾಗೌಟ್ ಆಗ್ಯದ, ನಿಮ್ದು ಇದ್ರೂನು ಇರ್ತದ, ಚೆಕ್ ಮಾಡ್ಕೋರಿ ಒಂದ್ಸಲ. ಅಂದಂಗ ಇಲ್ಲಿ ನಿಮ್ಗೆ ಇಲ್ಲಿ ಇನ್ನೊಂದು ಆಪ್ಷನ್ ಕಾಣ್ತದ, ರೀಸೆಂಟ್ ಇಮೇಲ್ಸ್ ಅಂತೇಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡ್ಬಿಟ್ಟು ಈ ತರ Instagram ಪೇಜಿಗೆ ಹೋಗ್ತದ. ಅದ್ರ ಪಾಸ್ವರ್ಡ್ ಹಾಕ್ಬಿಟ್ಟು ಅಲ್ಲಿಂದ login ಮಾಡ್ಕೊಂಡು ಪಾಸ್ವರ್ಡ್ ಎಲ್ಲ ಲಾಗೌಟ್ ಹೊಡೆದ್ ಬಿಡ್ರಿ. ಲಾಗೌಟ್ ಹೊಡೆದ್ರಪ್ಲೆ ಬ್ಯಾಕ್ ಬಂದ್ರ ಪ್ಲೇ ಇಲ್ಲಿ ನಿಮ್ಗೆ ಪಾಸ್ವರ್ಡ್ ಚೇಂಜ್ ಮಾಡ್ಕೋತೀನಿ ಅಂದ್ರೆ ಇಲ್ಲೇ ಆಪ್ಷನ್ ಅದ. ಪಾಸ್ವರ್ಡ್ ಏನ್ ಬೇಕಾದ್ರೂ ಚೇಂಜ್ ಮಾಡ್ಕೋಬಹುದು ಇಲ್ಲಿ ಹಾಕಿಸಿ. ಈ ತರ ಹೊಸ ಫೀಚರ್ ಅವಾಗೆ ಅದ, ಬಟ್ ನಿಮಗ್ ಗೊತ್ತದ ಇಲ್ಲ ಅಂತ ಹೇಳಿ ನಾ ಹೇಳತ್ತೀನಿ ಅಷ್ಟೇ, ಮತ್ತೇನು ಇಲ್ಲ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್.